ನಮಸ್ಕಾರ, ರೋಚಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಪ್ರಜ್ವಲ್ ರೇವಣ್ಣ ಪೆನ್ಡ್ರೈವ್ ಕೇಸಲ್ಲಿ ಮಹತ್ವದ ಬೆಳವಣಿಗೆಯೊಂದು ಆಗ್ತಿದೆ. ದಿನದಿಂದ ದಿನಕ್ಕೆ ರೋಚಕ ತಿರುವುಗಳನ್ನ ಪಡ್ಕೊಳ್ತಾ ಇದೆ. ಅದರಲ್ಲೂ ರಾಜಕೀಯ ತಿರುವುಗಳನ್ನ ಪಡ್ಕೊಂಡು ಮುಂದೆ ಸಾಗ್ತಾ ಇದೆ. ಇನ್ನು ಇದೇ ಪ್ರಕರಣದಲ್ಲಿ ಕಾನೂನು ದಾರಿಯಲ್ಲಿ ಒಂದು ಮಹತ್ವದ ಬೆಳವಣಿಗೆ ಕೂಡ ಆಗಿದೆ. ಅಷ್ಟೇ ಅಲ್ಲದೆ HD Revanna, Babanna ಸೇರಿ 3 ಜನ ವ್ಯಕ್ತಿಗಳನ್ನ ಬಂಧಿಸಲಾಗಿದೆ. ಆದರೆ ಮೂರನೇ ಆರೋಪಿ ಬಗ್ಗೆ ಎಲ್ಲೂ ಕೂಡ ಮಾಹಿತಿ ಹೊರಗಡೆ ಬಂದಿಲ್ಲ. ಹಾಗಾದರೆ ಆ ಮೂರನೇ ವ್ಯಕ್ತಿ ಯಾರು? ಅದರ ಜೊತೆಗೆ ಕಾರ್ತಿಕ್ ಪತ್ನಿಯನ್ನು ಇವರೆಲ್ಲ ಸೇರಿ ಏನು ಮಾಡಿದ್ರು? ಇದು BJP ಮುಖಂಡ ದೇವರಾಜೇಗೌಡರು ಸಿಡಿಸಿದಂಥ ಹೊಸ ಬಾಂಬ್. ಎಲ್ಲದನ್ನು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಈ ರೀತಿಯ ಮಾಹಿತಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಪ್ರಜ್ವಲ್ ರೇವಣ್ಣ ಪೆನ್ಡ್ರೈವ್ ಪ್ರಕರಣ ರಾಜಕೀಯವಾಗಿ ಬಹುದೊಡ್ಡ ತಿರುವನ್ನು ಪಡ್ಕೊಳ್ತಾ ಇದೆ. ಇದರ ಮಧ್ಯೆ ಕುಮಾರಸ್ವಾಮಿ ಮತ್ತು ದೇವರಾಜೇಗೌಡರು DKಶಿ ವಿರುದ್ಧ ಗುಡುಗಿದ್ರು. ಅದರಲ್ಲೂ HD ಕುಮಾರಸ್ವಾಮಿಯವರು DKಶಿ ವಿರುದ್ಧ ಹಲವು ಎಕ್ಸಾಂಪಲ್ನ ಕೊಟ್ಟು ಒಂದಷ್ಟು ವಿಡಿಯೋ ಆಡಿಯೋಗಳನ್ನ ತೋರಿಸಿ ನೇರವಾಗಿ DK ಶಿವಕುಮಾರೇ ಇದಕ್ಕೆಲ್ಲ ಕಾರಣ ಅಂತ ಗುಡುಗಿದ್ರು. ಇದರ ಮಧ್ಯೆ ಕುಮಾರಸ್ವಾಮಿ ಅವರು ಏನು ಹೇಳ್ತಿದ್ದಾರೆ ಅಂತಂದರೆ, DK Shivakumar ಅವರ ಮಾಜಿ ಡ್ರೈವರ್ ಕಾರ್ತಿಕ್ ಏನಿದ್ದಾರೆ ಅವರು ಬೇರೆಲ್ಲೂ ಇಲ್ಲ, ಇಲ್ಲೇ ಗಿರಿನಗರದಲ್ಲೇ ಇದ್ದಾರೆ. ಅಷ್ಟೇ ಅಲ್ಲದೆ ರೀಸೆಂಟಾಗಿ ಒಂದು ಚಾನಲ್ಗೆ ಇಂಟರ್ವ್ಯೂ ಕೂಡ ಕೊಟ್ಟಿದ್ದಾರೆ. ಆದರೂ ಅವನನ್ನ ಇಲ್ಲಿ ತನಕ SIT ಅವರು ಅರೆಸ್ಟ್ ಮಾಡಿಲ್ಲ. ಅವನಿಗೆ ಒಂದು ಸಮನ್ಸ್ ಕೂಡ ಕೊಟ್ಟಿಲ್ಲ, ಒಂದು ನೋಟಿಸ್ ಕೂಡ ಕೊಟ್ಟಿಲ್ಲ. ಯಾಕೆ? SIT ತನಿಖೆ ಏಕಮುಖವಾಗಿ ನಡೀತಾ ಇದೆ. DK Shivakumar ಹೇಳ್ಕೊಟ್ಟಂತೆ SIT ತನಿಖೆ ನಡೀತಿದೆ. ಪ್ರಜ್ವಲ್ ಪೆನ್ಡ್ರೈವ್ ಪ್ರಕರಣದ ಬಗ್ಗೆ ಮೊದಲು ರಾಜ್ಯದ ಗಮನಕ್ಕೆ ತಂದಿದ್ದ, ಅದ್ರ ಜೊತೆಗೆ BJP ಹೈಕಮಾಂಡ್ಗೆ ಪತ್ರ ಬರೆದು ಮನವರಿಕೆ ಮಾಡಿದಂಥ ವ್ಯಕ್ತಿ, BJP ನಾಯಕ, ಅದ್ರ ಜೊತೆಗೆ ವಕೀಲರಂಥ ದೇವರಾಜೇಗೌಡರು ರಾಜ್ಯ ಸರ್ಕಾರದ ವಿರುದ್ಧ ಮತ್ತೆ ಕಿಡಿಕಾರಿದ್ದಾರೆ. ಹೌದು, ಬೆಂಗಳೂರಿನ ಪ್ರೆಸ್ ಕ್ಲಬ್ನಲ್ಲಿ ಬುಧವಾರ ತುರ್ತಾಗಿ ಒಂದು ಸುದ್ದಿಗೋಷ್ಠಿನ ಮಾಡಿದ್ರು. ಅದರಲ್ಲಿ ಅವ್ರು ಏನು ಹೇಳಿದರು ಅಂತಂದರೆ, ಪ್ರಜ್ವಲ್ ಪೆನ್ಡ್ರೈವ್ ಪ್ರಕರಣ ಇನ್ನೂ SIT ಹಸ್ತಾಂತರನೇ ಆಗಿಲ್ಲ. ಕಿಡ್ನಾಪ್ ಮತ್ತು ಅತ್ಯಾಚಾರ ಆರೋಪವಾಗಿ SIT ತನಿಖೆ ನಡೆಸ್ತಾ ಇದೆ. ಈ ತನಿಖೆ ಏಕಮುಖವಾಗಿ ಮಾತ್ರ ನಡೀತಿದೆ. ಪೆನ್ಡ್ರೈವ್ ಹಂಚಿಕೆ ಮಾಡಿದವರನ್ನು ಈವರೆಗೆ ಬಂಧಿಸೇ ಇಲ್ಲ. ಹೀಗಾಗಿ ಗುರುವಾರ SIT ತನಿಖಾ ವಿರುದ್ಧನೇ ನಾನು ಪ್ರಕರಣ ದಾಖಲು ಮಾಡ್ತೀನಿ ಅಂತ ಹೇಳಿದರು. ಕುಮಾರಸ್ವಾಮಿ ಮಾಡಿದಂಥ ನೂರಾರು ಪ್ರಶ್ನೆಗಳಿಗೆ ಇವತ್ತು ಗೃಹ ಸಚಿವರಾದಂಥ ಪರಮೇಶ್ವರ್ ಉತ್ತರ ಕೊಟ್ಟರು. ಆ ಉತ್ತರಗಳನ್ನೆಲ್ಲ ಕೇಳಿದ್ರೆ ನಮಗೆ ಒಂದಷ್ಟು ಅನುಮಾನ ಕಾಡುತ್ತೆ, ಅದ್ರ ಜೊತೆಗೆ ಒಂದಷ್ಟು ಪ್ರಶ್ನೆಗಳು ಕೂಡ ಹೇಳುತ್ತೆ. ಇದೇ ಪ್ರಕರಣದಲ್ಲಿ ಈ ಹಿಂದೆ ಒಬ್ಬ ಸಂತ್ರಸ್ತೆಯನ್ನು ಕಿಡ್ನಾಪ್ ಮಾಡಿದ್ರು ಅನ್ನೋ ಪ್ರಕರಣದಲ್ಲಿ ರೇವಣ್ಣನ ಅರೆಸ್ಟ್ ಮಾಡಿರ್ತಾರೆ. ಇದ್ರ ಬಗ್ಗೆ ಮಾತಾಡಿದಂಥ ಅವರು ಈ ಪ್ರಕರಣದಲ್ಲಿ 3 ವ್ಯಕ್ತಿಗಳನ್ನ ಬಂಧಿಸಿದ್ದೀನಿ ಅಂತ ಹೇಳಿದ್ರು. ಇನ್ನು ತನಿಖೆ ಯಾವ ರೀತಿ ಸಾಗ್ತಾ ಇದೆ ಅನ್ನೋ ಬಗ್ಗೆ ಮಾತಾಡಿದಂಥವರು ರೇವಣ್ಣ ಮತ್ತು ಅವರ ಸಹಾಯಕರಾದಂಥ ಸತೀಶ್ ಬಾಬಣ್ಣ ಸೇರಿ 3 ಜನ ವ್ಯಕ್ತಿಗಳನ್ನ ಬಂಧಿಸಿದ್ವಿ. ಆದರೆ ಮೂರನೇ ವ್ಯಕ್ತಿ ಬಗ್ಗೆ ಯಾವುದೇ ರೀತಿಯಾದಂಥ ಮಾಹಿತಿಯನ್ನು ನಾನು ಬಹಿರಂಗಪಡಿಸೋದಿಲ್ಲ. ಒಂದು ವೇಳೆ ಬಹಿರಂಗಪಡಿಸಿದ್ರೆ ಅದು ತನಿಖೆಯ ಮೇಲೆ ಪರಿಣಾಮ ಬೀರುತ್ತೆ ಅಂತ ಹೇಳಿದರು. ಈಗ ಇದರಲ್ಲಿ ಒಂದು ಪ್ರಶ್ನೆ ಕಾಡುತ್ತೆ.
ರೇವಣ್ಣನ ಬಂಧಿಸಿದ್ದು ಸರಿ ಆಯಿತು, ಅದು ವೈರಲ್ ಆಯಿತು. ಆದರೆ ಬಾಬಣ್ಣನ ಬಂಧಿಸಿದಾಗ ಅದನ್ನು ಕೂಡ ವೈರಲ್ ಮಾಡೋ ಅವಶ್ಯಕತೆ ಇರಲಿಲ್ಲ. ಅದ್ರ ಜೊತೆಗೆ ಈಗ ಮೂರನೇ ವ್ಯಕ್ತಿನ ಬಂಧಿಸಿದ್ದೀವಿ ಅಂತ ಹೇಳ್ತಾರೆ, ಆದರೆ ಮೂರನೇ ವ್ಯಕ್ತಿ ಬಗ್ಗೆ ಯಾವುದೇ ರೀತಿಯಾದಂಥ ಸುಳಿವಿಲ್ಲ. ಹಾಗಾದರೆ ಮೂರನೇ ವ್ಯಕ್ತಿ ನಿಜವಾಗ್ಲೂ ಅವರು ಬಂಧಿಸಿದಾರಾ ಅಥವಾ ಸುಮ್ಮನೆ ಹೇಳ್ತಿದ್ದಾರೆ ಅನ್ನೋದು ಒಂದು ಪ್ರಶ್ನೆ ಕಾಡುತ್ತೆ. ಅಷ್ಟೇ ಅಲ್ಲದೆ ವಿಡಿಯೋ ಸೋರಿಕೆ ಬಗ್ಗೆ ಮಾತಾಡಿದಂಥವ್ರು, ವಿಡಿಯೋ ಸೋರಿಕೆ ಮಾಡಿದವರು ಯಾರು, ಅದರ ಹಿಂದೆ ಯಾರೆಲ್ಲ ಇದ್ದಾರೆ, ಎಲ್ಲದರ ಬಗ್ಗೆಯೂ ಸಂಪೂರ್ಣವಾಗಿ ತನಿಖೆ ಆಗುತ್ತೆ, ಯಾವುದನ್ನು ಕೂಡ ಮುಚ್ಚಿಡೋದಿಲ್ಲ, ಪಾರದರ್ಶಕವಾಗಿ ಕೆಲಸ ಆಗುತ್ತೆ ಅಂತ ಅಂದರು. ಇದ್ರ ಜೊತೆಗೆ ಪೊಲೀಸರು ಪೆನ್ಡ್ರೈವ್ನ ಹಂಚಿದ್ದಾರೆ ಅಂತ ಕುಮಾರಸ್ವಾಮಿ ಆರೋಪ ಮಾಡಿದರು. ಇದಕ್ಕೆ ಪ್ರತಿಕ್ರಿಯಿಸಿದಂಥ ಪರಮೇಶ್ವರರು, ಯಾವ ಪೊಲೀಸರು ಹಂಚಿದ್ರು, ಎಲ್ಲಿ ಹಂಚಿದ್ರು ಅನ್ನೋದ್ರ ಬಗ್ಗೆ ಎಲ್ಲದರ ಬಗ್ಗೆಯೂ ತನಿಖೆ ಮಾಡ್ತೀವಿ. ಅದ್ರ ಜೊತೆಗೆ ಕುಮಾರಸ್ವಾಮಿ ಏನು ಆರೋಪ ಮಾಡಿದ್ರಲ್ಲ, ಅದಕ್ಕೆ ಸಂಬಂಧಿಸಿದ ಅವರಿಗೆ ನೋಟಿಸ್ ಕೊಡಬೇಕೋ ಬೇಡವೋ ಅನ್ನೋದನ್ನು SIT ನಿರ್ಧಾರ ಮಾಡುತ್ತೆ ಅಂತ ಅಂದರು. ನನ್ನ ಹತ್ರ ಪೆನ್ಡ್ರೈವ್ ಇತ್ತು, ನಾನು ಪೆನ್ಡ್ರೈವ್ನ ಅವರಿಗೆ ಕೊಟ್ಟೆ, ಇವರಿಗೆ ಕೊಟ್ಟಿಲ್ಲ ಅಂತ ಹೇಳ್ತಿದ್ದಂಥ ಪ್ರಜ್ವಲ್ ರೇವಣ್ಣ ಅವರ ಮಾಜಿ ಕಾರು ಚಾಲಕ ಕಾರ್ತಿಕ್ ಗೌಡರನ್ನ ಅರೆಸ್ಟ್ ಮಾಡೋದ್ರ ಬಗ್ಗೆಯೂ ಕೂಡ ಮಾತಾಡಿದ್ರು. ಅದರಲ್ಲಿ ಯಾರನ್ನಾದರೂ ಅರೆಸ್ಟ್ ಮಾಡಬೇಕು ಅಂತಂದರೆ ಅದಕ್ಕೆ ಸ್ಪಷ್ಟವಾದಂಥ ಸಾಕ್ಷಿಗಳು ಇರಬೇಕು, ಇಲ್ಲಾಂದರೆ ಹಾಗೆಲ್ಲ ಅರೆಸ್ಟ್ ಮಾಡೋದಕ್ಕಾಗೋದಿಲ್ಲ. ಒಂದು ವೇಳೆ ಸಾಕ್ಷಿ ಸಿಕ್ಕಿದ್ರೆ ಕಾರ್ತಿಕ್ ಅಥವಾ ದೇವರಾಜೇಗೌಡರವ್ರನ್ನ ಅರೆಸ್ಟ್ ಮಾಡೋದಕ್ಕೆ ಸಾಧ್ಯ ಆಗತ್ತೆ ಅಂತ ಹೇಳಿದ್ರು. ಇದ್ರ ಜೊತೆಗೆ ವಕೀಲ ದೇವರಾಜೇಗೌಡರು ಗಂಭೀರವಾದಂಥ ಆರೋಪ ಮಾಡಿದ್ರು. ಪ್ರಜ್ವಲ್ ರೇವಣ್ಣ ಮಾಜಿ ಕಾರು ಚಾಲಕ ಏನಿದ್ರೆ ಕಾರ್ತಿಕ್ ಅವರ ಪತ್ನಿಯನ್ನು ಕೂಡ ಕಿಡ್ನಾಪ್ ಮಾಡಿದ್ರು ಅಂತ ಒಂದು ಸ್ಫೋಟಕ ಹೇಳಿಕೆಯೊಂದನ್ನು ಕೊಟ್ಟರು. ಬೆಂಗಳೂರಿನಲ್ಲಿ ಇದರ ಬಗ್ಗೆ ಸುದ್ದಿಗಾರರೊಂದಿಗೆ ಮಾತಾಡಿದಂಥವರು, ಕಾರ್ತಿಕ್ ಪತ್ನಿ ಮೇಲೆ ಹಲ್ಲೆ ನಡೆದಾಗ ನಮಗೆ ನ್ಯಾಯ ಸಿಗಲಿಲ್ಲ. ಈ ಹಿಂದೆ ಕಾರ್ತಿಕ್ ಗೌಡ ಅವರ ಪತ್ನಿಯನ್ನು ಕಿಡ್ನಾಪ್ ಮಾಡಿದರು, ಆಗ ನಾನೇ ಖುದ್ದು ರಾಜ್ಯ ಮಹಿಳಾ ಆಯೋಗಕ್ಕೆ ದೂರು ಕೊಟ್ಟಿದ್ದೆ ಅಂತ ಹೇಳಿದರು. ಇನ್ನು ಇದೇ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಪ್ರಜ್ವಲ್ ರೇವಣ್ಣ ವಿರುದ್ಧ 9 ಸಂತ್ರಸ್ತೆಯರು SIT ತನಿಖೆಯಲ್ಲಿ ಒಂದು ಸ್ಫೋಟಕವಾದಂಥ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಪ್ರಜ್ವಲ್ 3 ವರ್ಷಗಳ ಕಾಲ ನಿರಂತರವಾಗಿ ಲೈಂಗಿಕ ದೌರ್ಜನ್ಯ ಎಸಗಿದ್ದಾರೆ ಅಂತ ಸಂತ್ರಸ್ತೆಯರು ದೂರಿನಲ್ಲಿ ತಿಳಿಸಿದ್ದಾರೆ. ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಈಗಾಗಲೇ SIT ಅಧಿಕಾರಿಗಳು ಸೋಷಿಯಲ್ ಮೀಡಿಯಾದಲ್ಲಿ ಏನೆಲ್ಲ ವಿಡಿಯೋಗಳು ಹರಿದಾಡ್ತಿತ್ತು, ಆ ವಿಡಿಯೋವನ್ನು ಆಧರಿಸಿ 9 ಸಂತ್ರಸ್ತೆಯನ್ನು ಗುರುತು ಮಾಡಿದ್ದಾರೆ. ಇದೀಗ ಅವರಿಂದ ಹೇಳಿಕೆಗಳನ್ನು ಕೂಡ ಪಡ್ಕೊಳ್ತಾ ಇದ್ದಾರೆ. ಇದರಲ್ಲಿ ಇಬ್ಬರು ಸರ್ಕಾರಿ ಅಧಿಕಾರಿಗಳು ಇದ್ದಾರೆ ಅನ್ನೋದು ಒಂದು ದೊಡ್ಡ ಆಘಾತಕಾರಿ ವಿಷಯ. ವಿಚಾರಣೆ ವೇಳೆ SIT ಅಧಿಕಾರಿಗಳು ಸಂತ್ರಸ್ತೆಯರಿಂದ ಹೇಳಿಕೆಗಳನ್ನ ಪಡ್ಕೊಂಡಿದ್ದಾರೆ. ಅದರಂತೆ ಲೈಂಗಿಕ ದೌರ್ಜನ್ಯ 3 ವರ್ಷಗಳ ಕಾಲ ನಿರಂತರವಾಗಿ ನಡೆದಿದೆ ಅಂತ ಮಾಹಿತಿ ಸಿಕ್ಕಿದೆ. ಇದರಲ್ಲಿ ಇಬ್ಬರು ಸರ್ಕಾರಿ ಅಧಿಕಾರಿಗಳು ವರ್ಗಾವಣೆ ಬೇಕು ಅಂತ ಪ್ರಜ್ವಲ್ ರೇವಣ್ಣನನ್ನು ಭೇಟಿ ಮಾಡಿದರು. ಅವರ ಮೇಲೆ 2019ರಿಂದ 2021ರ ತನಕ ನಿರಂತರವಾಗಿ ಲೈಂಗಿಕ ದೌರ್ಜನ್ಯ ನೋಡಿದಿದೆ ಅಂತ ಮಾಹಿತಿ ಸಿಕ್ಕಿದೆ. ಅಂದರೆ ಪ್ರಜ್ವಲ್ ರೇವಣ್ಣವರು ಸಂಸದ ಆದಮೇಲೆ ಸಂತ್ರಸ್ತರು ಭೇಟಿ ಮಾಡಿರೋ ಬಗ್ಗೆ ತಮ್ಮ ಹೇಳಿಕೆಯಲ್ಲಿ ಉಲ್ಲೇಖಿಸಿದ್ದಾರೆ. ಇನ್ನು ಇದರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಎಂಬುದನ್ನು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು.